ಇಂಡಿ ಲಕ್ಷಾಂತರ ಎಕರೆ ಜಮೀನು, ಸಾವಿರಾರು ರೈತರ ತವರೂರು. ದುಡಿಯುವ ಛಲ, ತೋಳ್ಬಲ, ಭೂಮಿ ಸಾಕಷ್ಟಿದ್ದರೂ ಕೃಷಿಗೆ ಅತ್ಯಗತ್ಯವಾದ ನೀರು ಇಲ್ಲಿನ ಅತಿದೊಡ್ಡ ಸಮಸ್ಯೆ. ಕಾಲಕಾಲಕ್ಕೆ ನೀರಿಲ್ಲದೆ ಬವಣೆ ಪಡುವ ರೈತರು ಇಲ್ಲಿ ಮಾಮೂಲು. ಹಲವು ಸರ್ಕಾರಗಳು ಬಂದು ಹೋದರೂ, ಹಲವು ಬಾರಿ ಮನವಿ ಸಲ್ಲಿಸಿದರೂ ಇಲ್ಲಿನ ಸಮಸ್ಯೆ ಸಮಸ್ಯೆಯಾಗಿಯೇ ಉಳಿದಿತ್ತೇ ಹೊರತು ಶಾಶ್ವತ ಪರಿಹಾರ ದೊರೆತಿರಲಿಲ್ಲ. ಕ್ಷೇತ್ರದ ಜನರ ಮುಖ್ಯ ಬೇಡಿಕೆ ಈಡೇರುವುದು ಮುಖ್ಯವಾದರೂ ಆ ಬಗ್ಗೆ ಭರವಸೆ ಮಾತ್ರ ಈಡೇರಿರಲಿಲ್ಲ. ಆದರೆ ಈ ಬಾರಿ ಕ್ಷೇತ್ರದ ಶಾಸಕರಾದ ಶ್ರೀ ಯಶವಂತರಾಯಗೌಡ ಪಾಟೀಲರ ನಿರಂತರ ಪ್ರಯತ್ನ, ಇಚ್ಛಾಶಕ್ತಿ ಜೊತೆಗೆ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರ ಸಹಕಾರದೊಂದಿಗೆ ಇಂಡಿಯ ನೀರಾವರಿ ಸಮಸ್ಯೆ ಕೊನೆಗೊಂಡಿದೆ. ಬಹಳಷ್ಟು ಸಮಯದಿಂದ ಕಾಯುತ್ತಿದ್ದ ಹೊರ್ತಿ ರೇವಣಸಿದ್ದೇಶ್ವರ ಏತ ನೀರಾವರಿ ಯೋಜನೆಗೆ ಈಗಾಗಲೇ ಚಾಲನೆ ದೊರೆತಿದ್ದು, ಮೊದಲ ಹಂತದಲ್ಲಿ ಇಂಟೇಕ್ ಕಾಲುವೆ, ಜಾಕ್ವೆಲ್ ರೈಸಿಂಗ್ ಮೇನ್ನ ಇಪ್ಪತ್ತೆಂಟು ಪಾಯಿಂಟ್ ಎಂಟು ಒಂಬತ್ತು ಕಿಲೋಮೀಟರ್ ಸ್ಥಳದ ಕೆಲಸ ಹಾಗೂ ಐದು ವರ್ಷಗಳ ನಿರ್ವಹಣೆಗೆ ಸುಮಾರು ಎಂಟುನೂರ ಹದಿನೆಂಟು ಪಾಯಿಂಟ್ ಎಂಟು ಸೊನ್ನೆ ಕೋಟಿ ರೂಪಾಯಿಯನ್ನ ಸರ್ಕಾರವು ಒದಗಿಸಿದೆ. ಎರಡನೆಯ ಹಂತದಲ್ಲಿ ಇಪ್ಪತ್ತೆರಡು ಪಾಯಿಂಟ್ ಐದು ನಾಲ್ಕು ಕಿಲೋಮೀಟರ್ ವ್ಯಾಪ್ತಿಗೆ ರೈಸಿಂಗ್ ಮೇನ್ ಹಾಗೂ ಮೂವತ್ತೆರಡು ಪಾಯಿಂಟ್ ಒಂದು ಏಳು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗ್ರಾವಿಟಿ ಮೇನ್ ಅಳವಡಿಸಿ ರೈಸಿಂಗ್ ಮೇನಿನ ಮುಂದುವರಿದ ಭಾಗವಾಗಿ ಎಂಎಸ್ ಪೈಪುಗಳ ಅಳವಡಿಕೆಗೆ ಎಂಟುನೂರ ಎಂಬತ್ತು ಪಾಯಿಂಟ್ ಆರು ಏಳು ಕೋಟಿ ವೆಚ್ಚದಲ್ಲಿ ಕಾಮಗಾರಿ ನಡೆದಿದೆ. ಮೂರನೆಯ ಹಂತವಾಗಿ ಪೈಪುಗಳ ಸಹಾಯದಿಂದ ರೈಸಿಂಗ್ ಮೂಲಕ ಇಪ್ಪತ್ತು ಹೆಕ್ಟೇರ್ಗೆ ಒಂದರಂತೆ ಜಾಕ್ ತೂಬುಗಳನ್ನು ಅಳವಡಿಸಿ ಬಲ್ಕ್ ಫೀಡರ್ ಮತ್ತು ಸಬ್ ಫೀಡರ್ಗಳನ್ನು ಅಳವಡಿಸಿ ಇಪ್ಪತ್ತೆಂಟು ಸಾವಿರ ಹೆಕ್ಟೇರ್ ಪ್ರದೇಶಕ್ಕೆ ನೀರಾವರಿ ಸೌಲಭ್ಯ ಕಲ್ಪಿಸಲು ಸಾವಿರದ ನಾನೂರು ಕೋಟಿ ಮೊತ್ತದ ಕಾಮಗಾರಿ ನಡೆಸಿದೆ. ಇಂಡಿ ಕ್ಷೇತ್ರವಷ್ಟೇ ಅಲ್ಲದೆ ಸುತ್ತಮುತ್ತಲ ಪ್ರದೇಶಗಳ ಲಕ್ಷಾಂತರ ಎಕರೆ ಭೂಮಿಯು ಫಲವತ್ತಾಗಲಿದೆ. ಹೊರತಿ, ಜಳಕಿ, ನಿಂಬಾಳ, ಅಂಜುಟಗಿ, ಹಡಲಸಂಗ, ಬೂದಿಹಾಳ, ಹಂಜಗಿ, ಹಿಂಗಣಿ, ಭತ್ತಗುಣಗಿ, ಬಳ್ಳೊಳ್ಳಿ, ಚೋರಗಿ, ಚೌಡಿಹಾಳ, ಅಳಗುಣಕಿ, ಸಾವಳಸಂಗ ಸಹಿತ ಗ್ರಾಮಗಳು, ತಾಂಡಗಳು, ಜನವಸತಿ ಹಾಗೂ ದೊಡ್ಡಿಗಳು ಸೇರಿದಂತೆ ನಲವತ್ತೆಂಟು ಗ್ರಾಮಗಳ ಐವತ್ಮೂರು ಸಾವಿರದ ನೂರು ಎಕರೆ ಪ್ರದೇಶದ ನೀರಿನ ಸಮಸ್ಯೆಯನ್ನ ಸಂಪೂರ್ಣವಾಗಿ ನೀಗಿಸಲಾಗಿದೆ. ನಮ್ಮ ರೈತರ ಸಮಸ್ಯೆಯನ್ನ ಮನಗಂಡು ಇದನ್ನ ಪರಿಹರಿಸಲೇಬೇಕು ಎಂಬ ಹಠದಿಂದ ದೀಕ್ಷೆಯಿಂದ ಎಂಬಂತೆ ಕೆಲಸ ಸಾಧಿಸಿದ ಕೀರ್ತಿ ಕ್ಷೇತ್ರದ ಶಾಸಕರಾದ ಯಶವಂತ ರಾಯಗೌಡ ಪಾಟೀಲರಿಗೆ ಸಲ್ಲಬೇಕು. ಜೊತೆಗೆ ಸಮಸ್ಯೆಯ ಆಳವನ್ನ ಮನಗಂಡು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಯೋಜನೆಗೆ ಸರಿಯಾದ ರೂಪುರೇಷೆಗಳನ್ನ ಮಾಡಿ ಕಾರ್ಯಗತಗೊಳಿಸಲು ಸಹಕರಿಸಿದ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ನೀರಾವರಿ ಸಚಿವರು ಹಾಗೂ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರ ಪಾತ್ರವು ಮಹತ್ವದ್ದು. ನಮ್ಮದು ರೈತ ಸ್ನೇಹಿ ಸರ್ಕಾರವೆಂದು ಈ ಮೂಲಕ ರಾಜ್ಯ ಸರ್ಕಾರವು ಸಾಬೀತುಗೊಳಿಸಿದೆ. ಮಳೆಯ ಅಭಾವ, ನೀರಿನ ಸಮಸ್ಯೆಯಿಂದ ಕಂಗೆಟ್ಟಿದ್ದ ರೈತರು ಈ ಮೂಲಕ ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ. ನಮ್ಮ ಕ್ಷೇತ್ರದ ಜನರ ಕನಸನ್ನ ಸಾಕಾರಗೊಳಿಸಿದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕ್ಷೇತ್ರದ ಶಾಸಕರು ಹಾಗೂ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಯೋಜನೆ ಕಾರ್ಯಗತಗೊಳಿಸಲು ಸಹಕರಿಸಿದ ಸರ್ವರಿಗೂ ಕ್ಷೇತ್ರದ ಜನರು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಸಮರ್ಪಿಸಿದ್ದಾರೆ.